ನಮಸ್ತೆ ಭದ್ರಾವತಿ, ಮಧು ಮೆನ್ಸ್ವೇರ್ ಕಡೆಯಿಂದ. ಮಧು ಮೆನ್ಸ್ವೇರಲ್ಲಿ ಹೊಸದಾಗಿ ಶರ್ಟ್ಸ್ ಎಲ್ಲ ಸ್ಟಾಕ್ ಲೋಡ್ ಆಗಿದೆ. ಸ್ಟಾಕ್ ಎಲ್ಲ ನೋಡ್ಬೋದು. ಇದು ನೋಡಿ, ಪ್ರೀಮಿಯಂ ಲೆನಿನಲ್ಲಿ ಶರ್ಟ್ಸ್ ಬಂದಿದೆ. ಇದರಲ್ಲೂ ಕಲರ್ಸ್ ಇದೆ, ಐದಾರು ಕಲರ್ಸು. ನೋಡಿ, ಪ್ರಿಂಟೆಡ್ ಶರ್ಟ್ಸು ಇದೆಲ್ಲ 2XL. ನಿಮ್ಗೆ ಅಪ್ ಟು 5XL ವರೆಗೂ ಸ್ಟಾಕ್ ಬಂದಿದೆ ಮಧು ಮೆನ್ಸ್ವೇರಲ್ಲಿ. ಆಕ್ಸ್ಫರ್ಡ್ ಪ್ರಿಂಟಲ್ಲಿ ಬಂದಿದೆ. ಇದನ್ನು ಇಂಪೋರ್ಟೆಡ್ ಬಂದಿದೆ. ಇದು ಪಾಪ್ಕಾರ್ನ್ ಶರ್ಟ್ಸ್, ಪ್ರಿಂಟೆಡ್ ಶರ್ಟ್ಸ್ ಎಲ್ಲ ಸ್ಟಾಕ್ ಎಲ್ಲ ನೋಡ್ಬೋದು. ಇದೆಲ್ಲ ಬರೀ ನಿಮಗೆ ಸಿಂಗಲ್ ಸಿಂಗಲ್ ಪ್ಯಾಟರ್ನ್ ಇದೆ. ಪ್ರತಿ ಪ್ಯಾಟರ್ನ್ ನಿಮಗೆ 8ರಿಂದ 10 ಕಲರ್ಸ್ ಇದೆ. ಕೆಲವೊಂದು ಪ್ಯಾಟರ್ನ್ ಅಲ್ಲಿ ಮೂರ್ ಮೂರು ಕಲರ್ಸ್ ಅವೈಲೇಬಲ್ ಇದೆ. ನೋಡಿ, ಇದೆಲ್ಲ ಆಕ್ಸ್ಫರ್ಡ್ ಸ್ಟ್ರೈಪ್ಸ್ ಅಲ್ಲಿ ಡಬಲ್ ಶೋಲ್ಡರ್ ಶರ್ಟ್ಸ್ ಇದು. ನೋಡಿ, ಇದೆಲ್ಲ 5XL ವರ್ಗು ಅಪ್ ಟು ನಿಮಗೆ ಶರ್ಟ್ಸ್ ಬಂದಿದೆ. ಹಾಫ್ ಸ್ಲೀವ್ ಅಲ್ಲಿ ಪ್ರತಿಯೊಂದು ಡಿಸೈನ್ ಅಲ್ಲೂ ಕಲರ್ಸ್ ಅವೈಲೇಬಲ್ ಇರುತ್ತೆ. ಶರ್ಟ್ಸ್ ನೋಡ್ಬೋದು ಚೆಕ್ಸ್ ಅಲ್ಲಿ. ಇದನ್ನು 6XL ವರ್ಗು ಅವೈಲೇಬಲ್ ಇರುತ್ತೆ. ಇದು ಇಂಪೋರ್ಟೆಡ್ ಪಾಪ್ಕಾರ್ನ್ ಬರುತ್ತೆ, ಹೆವಿ ಪ್ರೀಮಿಯಂ ಫ್ಯಾಬ್ರಿಕ್ಕು. ಇದರಲ್ಲೂ ಸೈಜು ಎಮ್ ಇಂದ XL ವರ್ಗು ಅವೈಲೇಬಲ್ ಇರುತ್ತೆ. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಬರುತ್ತೆ. ಎಲ್ಲ ಪ್ಯಾಟರ್ನಲ್ಲೂ ಒಂದು ಎರಡೆರಡು ಮೂರು ಮೂರು ಕಲರ್ ಅವೈಲೇಬಲ್ ಇರುತ್ತೆ. ಪ್ರೀಮಿಯಂ ಕಲರ್ ಚಾರ್ಟ್ ಬರುತ್ತೆ. ಇದರಲ್ಲೂ ಎಮ್, ಎಲ್, XL ಮೂರು ಸೈಜ್ ಅವೈಲೇಬಲ್ ಇರುತ್ತೆ. ಇದರಲ್ಲಿ ಕೆಲವೊಂದು ಬಿಗ್ ಸೈಜಲ್ಲೂ ಇದೆ. ಇದು ನಾನು ಏನು ತೋರಿಸಿ, ಬರೀ ಎಮ್ ಇಂದ XL ವರ್ಗು, ಎಮ್, ಎಲ್, XL ಮೂರು ಸೈಜ್ ಅವೈಲೇಬಲ್ ಇರುತ್ತೆ. ಇದೆಲ್ಲ ನೋಡಿ, ಪ್ಯಾಟರ್ನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಪ್ರೀಮಿಯಂ ಸ್ಟ್ರೆಚರ್ ಫ್ಯಾಬ್ರಿಕ್ ಬರುತ್ತೆ. ಎಲ್ಲ ಇಂಪೋರ್ಟೆಡ್ ಫ್ಯಾಬ್ರಿಕ್ಕು. ನಿಮಗೆ ಇದನ್ನು ಫಾರ್ಮಲ್ಗೂ ವೇರ್ ಮಾಡ್ಬೋದು, ಕ್ಯಾಶುವಲ್ ಆಗು ವೇರ್ ಮಾಡ್ಬೋದು. ಎಲ್ಲ ಪ್ರೀಮಿಯಂ ಕ್ವಾಲಿಟೀಸ್ ಬರುತ್ತೆ. ನೋಡಿ, ಇದೆಲ್ಲ ಮತ್ತು ಸ್ಟ್ರೆಚ್ ಕೂಡ ಬರುತ್ತೆ. ಇದು ಸ್ಟ್ರೆಚ್ ಕೂಡ ಆಗುತ್ತೆ, ಹೆವಿ ಸ್ಟ್ರೆಚ್ ಬರುತ್ತೆ. ಎಲ್ಲ ಕಾಲೇಜ್ ಫಂಕ್ಷನ್ಸ್ಗೆ, ಮದುವೆ ಫಂಕ್ಷನ್ಸ್ಗೆ ಹಾಕೋಕ್ಕೆ, ಬ್ಯಾಗಿ ಮೇಲೂ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ. ಕಲರ್ ಚಾರ್ಟ್ ಅಂತೂ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಪ್ರೀಮಿಯಂ ಸ್ಲಬ್ ಲೆನಿನು. ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಆರು ಕಲರ್ ಅವೈಲೇಬಲ್ ಇರುತ್ತೆ. ಸೂಪರ್ ಆಗಿದೆ. ಎಲ್ಲ ಐಸ್ ಕ್ರೀಮ್ ಚಾರ್ಟ್ ಇದೆ. ಆರು ಕಲರ್, ಆರು ಏಳು ಕಲರ್ ಅವೈಲೇಬಲ್ ಇರುತ್ತೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಸೈಜಸ್ ಬಂದ್ಬಿಟ್ಟು ಇದು ಎಮ್ ಇಂದ XL ವರ್ಗು, ಎಮ್, ಎಲ್, XL ಮೂರು ಸೈಜ್ ಅವೈಲೇಬಲ್ ಇರುತ್ತೆ ಇದರಲ್ಲಿ. ಇದು ನೋಡಿ, ಪ್ರೀಮಿಯಂ ಕ್ವಾಲಿಟಿ ಆಕ್ಸ್ಫರ್ಡ್ ಚೆಕ್ಸ್ ಇದು. ತುಂಬ ಪ್ರೀಮಿಯಂ ಆಗಿದೆ. ಕಲರ್ ಚಾರ್ಟ್ ಎಲ್ಲ ಸಖತ್ತಾಗಿದೆ. ಒಂದಕ್ಕಿಂತ ಒಂದು ಪ್ರೀಮಿಯಂ ಆಗಿದೆ ಕಲರ್ಗಳು ಎಲ್ಲ ಪೂರ್ತಿ. ನೋಡಿ, ಲೈಟ್ ಕಲರ್ಸು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳೆಲ್ಲ. ಇದೆಲ್ಲ ಎಮ್ ಇಂದ ಎಮ್, ಎಲ್, XL ಮೂರು ಸೈಜ್ ಅವೈಲೇಬಲ್ ಇರುತ್ತೆ. ಇದರಲ್ಲಿ ಬಿಗ್ ಸೈಜು ಅವೈಲೇಬಲ್ ಇದೆ. 4, 5, 6XL available ಇರುತ್ತೆ. ಇದರಲ್ಲೆಲ್ಲ ಕಲರ್ ಚಾರ್ಟ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ವಿಡಿಯೋಗೆ ತುಂಬ ಲಾಂಗ್ ಆಗಿಬಿಡುತ್ತೆ. ಇನ್ನೂ ನೋಡಿ, ಕಲರ್ಸ್ ಎಲ್ಲ ಇದರಲ್ಲೂ ಎಲ್ಲ ಒಂದಕ್ಕಿಂತ ಒಂದು ಕಲರ್ ಚಾರ್ಟ್ ತುಂಬ ಚೆನ್ನಾಗಿದೆ. ಇದೆಲ್ಲ ಮಧು ಮೆನ್ಸ್ವೇರಲ್ಲಿ ಇದೆಲ್ಲ ಸ್ಟಾಕ್, ಕಂಪ್ಲೀಟ್ ಸ್ಟಾಕ್ ಅವೈಲೇಬಲ್ ಇರುತ್ತೆ. ನೋಡಿ, ಮಧು ಮೆನ್ಸ್ವೇರಲ್ಲಿ ಬಂದು ಗ್ರಾಬ್ ಮಾಡ್ಕೊಳ್ಳಿ. ಇದೆಲ್ಲ ನೋಡಿ, ತುಂಬ ಚೆನ್ನಾಗಿದೆ ಕಲರ್ಸ್ಗಳು. ಇದು ನೋಡಿ, ಆಕ್ಸ್ಫರ್ಡ್ ಫ್ಯಾಬ್ರಿಕಲ್ಲಿ stripe shirts, ಪ್ರೀಮಿಯಂ ಕ್ವಾಲಿಟಿ fabric ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಒಂದು 11 ಕಲರ್ ಅವೈಲೇಬಲ್ ಇರುತ್ತೆ. ಕಲರ್ಸ್ ನೋಡ್ಬೋದು, ತುಂಬ ಪ್ರೀಮಿಯಂ ಕಲರ್ ಚಾರ್ಟ್ ಇದೆ. ಇದನ್ನು ಐಸ್ ಕ್ರೀಮ್ ಚಾರ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಕಲರ್ಸ್ ನೋಡಿ. ಇದೆಲ್ಲ ಎಮ್ ಇಂದ XL ವರ್ಗು, ಎಮ್, ಎಲ್, XL ಮೂರು ಸೈಜು ಇದು ಅವೈಲೇಬಲ್ ಇರುತ್ತೆ ಮಧು ಮೆನ್ಸ್ವೇರಲ್ಲಿ. ಮಧು ಮೆನ್ಸ್ವೇರಲ್ಲಿ ಇದೆಲ್ಲ ಬಂದು ಗ್ರಾಬ್ ಮಾಡ್ಕೊಳ್ಳಿ. ಕಲರ್ಸ್ ಎಲ್ಲ ನೋಡ್ಕೊಳ್ಳಿ ಒಂದ್ಸಲ, ತುಂಬ ಕಲರ್ ಚೆನ್ನಾಗಿದೆ. ಇದು ನೋಡಿ, ಆಕ್ಸ್ಫರ್ಡ್ ಫ್ಯಾಬ್ರಿಕಲ್ಲಿ ಪ್ಲೈನ್ ಶರ್ಟ್ಸು. ತುಂಬ ಪ್ರೀಮಿಯಂ ಫ್ಯಾಬ್ರಿಕ್ ಇದೆ, ತುಂಬ ಚೆನ್ನಾಗಿದೆ. ಕಲರ್ ಚಾರ್ಟ್ ನೋಡ್ಬೋದು, ಲೈಟ್ ಡಾರ್ಕ್ ಎಲ್ಲ ಕಲರ್ಸು ಅವೈಲೇಬಲ್ ಇರುತ್ತೆ. ತುಂಬ ಪ್ರೀಮಿಯಂ ಆಗಿದೆ ಕ್ವಾಲಿಟಿ.
ಕಲರ್ ಚಾರ್ಟನ್ನು ಪ್ರೀಮಿಯಂ ಆಗಿದೆ. ಇದೆಲ್ಲ ಮಧು ಮೆನ್ಸ್ವೇರಲ್ಲಿ ಸ್ಟಾಕ್ ನಿಮಗೆ ಅವೈಲೇಬಲ್ ಇರುತ್ತೆ. ಸೈಜಸ್ ಬಂದ್ಬಿಟ್ಟು ಇದು M, L, XL available ಇರುತ್ತೆ. XXLದು ನಾನು ವಿಡಿಯೋನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಕಲರ್ ಚಾರ್ಟ್ ಎಲ್ಲ ನೋಡ್ಕೊಬಿಡಿ. ಇದು ನಿಮ್ಗೆ ಏನು ತೋರಿಸ್ತಿದ್ದೀನಿ, ಇದೆಲ್ಲ ಫುಲ್ಲು XXL green colour, ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಎಲ್ಲ ತುಂಬ ಪ್ರೀಮಿಯಂ ಕಲರ್ ಚಾರ್ಟ್ ಇದೆ. ಇದೆಲ್ಲ ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲ. ಇದು ಪೂರ್ತಿ ಏನು ತೋರಿಸ್ತೀನಿ ಎಲ್ಲನೂ ಬರೀ XXL ಮಾತ್ರ. ಪ್ಲೈನಲ್ಲಿ ಆಕ್ಸ್ಫೋರ್ಡ್ ಫ್ಯಾಬ್ರಿಕ್ಕು. ಕಲರ್ಸ್ ಎಲ್ಲ ತುಂಬ ಐಸ್ ಕ್ರೀಮ್ ಚಾರ್ಟ್ ಎಲ್ಲ ಇದೆ. ಡಾರ್ಕ್ ಕಲರು, ಲೈಟ್ ಕಲರ್ಸ್ ಎಲ್ಲ ಮಿಕ್ಸ್ ಇದೆ. ಕ್ವಾಲಿಟಿ ಅಂತೂ ತುಂಬ ಪ್ರೀಮಿಯಂ ಆಗಿದೆ. ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ ಇದೆಲ್ಲ. ಬರೀ 2XL ಮಾತ್ರ ಇದು ನಾನು ನಿಮಗೆ ತೋರಿಸ್ತಾ ಇರೋದು. 2XL collections ನೋಡ್ಬೋದು, ತುಂಬ ಚೆನ್ನಾಗಿದೆ.
ಇದು ನೋಡಿ.
ಬಿಗ್ ಸೈಜಲ್ಲಿ ಚೆಕ್ಸು 6XL. ನಾನು ಏನು ತೋರಿಸ್ತಾ ಇದ್ದೀನಿ ಇದು 6XL standard size ಬರುತ್ತೆ. ಇದ್ರಲ್ಲಿ ಕಲರ್ಸ್ ನೋಡ್ಬೋದು ನೀವು. ಇಲ್ಲ ಅಂದ್ರೂ ಒಂದು ಐದಾರು ಕಲರ್ಸಲ್ಲಿ ಅವೈಲೇಬಲ್ ಇರುತ್ತೆ. ಇನ್ನೊಂದು ಪ್ಯಾಟರ್ನಲ್ಲಿ ಒಂದು 10 ಕಲರ್ಸ್ ಅವೈಲೇಬಲ್ ಇರುತ್ತೆ. ಕಲರ್ ಚಾರ್ಟ್ ನೋಡ್ಬೋದು ನೀವು. ನೋಡಿ, ತುಂಬ ಚೆನ್ನಾಗಿದೆ. ಇದು ನಾನು ತೋರಿಸ್ತಾ ಇರೋದು ನಿಮಗೆ. ಇದು XXL popcorn fabric. Feel ತುಂಬ ಚೆನ್ನಾಗಿದೆ. ಆ್ಯಂಡ್ ಫೀಲ್ ಮಾಡ್ಬೋದು ನೋಡಿ, ಸೂಪರ್ ಆಗಿದೆ. ಎಲ್ಲ ಪ್ರಿಂಟೆಡ್. 2XL, ಕೆಲವೊಂದರಲ್ಲಿ 3XL ವರೆಗೂ ಅವೈಲೇಬಲ್ ಇರುತ್ತೆ. ನೋಡಿ, ಇದು ಏನು ತೋರಿಸ್ತಾ ಇದೀನಿ, ಇದು ಆಕ್ಸ್ಫೋರ್ಡ್ ಫ್ಯಾಬ್ರಿಕಲ್ಲಿ ಪ್ರಿಂಟು, ಹೆವಿ ಆಕ್ಸ್ಫೋರ್ಡ್ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಎಲ್ಲ. ಬಿಗ್ ಸೈಜ್ ನಾನು ತೋರಿಸ್ತಾ ಇರೋದು ಇದು. 2XL, 3XL available ಇರುತ್ತೆ ಪ್ರಿಂಟೆಡ್ ಅಲ್ಲೆಲ್ಲ. ಇದು ನೋಡಿ, ಚೆಕ್ಸಲ್ಲೂ ಇದು 2XL, 3XL Oxford linen ಬರುತ್ತೆ. ಇದು ತುಂಬ ಚೆನ್ನಾಗಿದೆ ಫ್ಯಾಬ್ರಿಕ್ ಎಲ್ಲ. ಸೈಜುನು ಸ್ಟ್ಯಾಂಡರ್ಡ್ ಬರುತ್ತೆ. 2XL, 3XL ಇದರಲ್ಲಿ ಅವೈಲೇಬಲ್ ಇರುತ್ತೆ ಈ ಪ್ಯಾಟರ್ನ್ ಅಲ್ಲಿ. ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಮಧು ಮೆನ್ಸ್ವೇರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಮಧು ಮೆನ್ಸ್ವೇರ್ ಬಂದು ಗ್ರಾಬ್ ಮಾಡ್ಕೊಳ್ಳಿ. Madhu Menswear Bhadravati. Thank you.